Hi, hello, welcome back to my channel.
My channel Chanchal.
Hi, ಹೇಳಪ್ಪ ಈಗ ನೀನು ಬಾ.
ಆ ಈಗ ನಮ್ಮ ಮೇಡಮ್ ಅವರು ಹೇಳ್ತಿದ್ದಾರೆ ನೋಡಿ, welcome back to my channel ಅಂತ. ಏನೇನು ಹೇಳ್ಬೇಕು ಅವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ನೋ,
ಮತ್ತು ನಾವು ಮೈಸೂರಿಗೆ ಹೋಗ್ತಿದ್ದೀವಿ ಫ್ರೆಂಡ್ಸ್, ಸೈಟ್ ನೋಡೋಕ್ಕೆ.
ಯಾಕೆ ಹೋಗ್ತಾ ಇದ್ದಾರೆ? ಸೈಟ್ ಫ್ರೀಯಾಗಿ ಸಿಗ್ತವ?
ಫ್ರೀ ಆಗಲ್ಲ, ನಾಲ್ಕೂವರೆ ಲಕ್ಷಗೆ.
ಓ,
ನಾಲ್ಕು ಅಲ್ಲ, ನಾಲ್ಕು ನಲ್ವತ್ತೈದು ಲಕ್ಷ.
ಸೈಟ್ನ ಯಾವ ಅಳತೆಲಿ ತೊಗೊಳಕ್ ಹೋಗ್ತಿದ್ದೀರಾ
ಒಂದು ಲಕ್ಷದಲ್ತಿ
ಅಂತ ಕರೆಕ್ಟಾಗಿ ಹೇಳ್ಬೇಕು.
ತರ್ಟಿ ಫಾರ್ಟಿ ಮನೆ.
ತರ್ಟಿ ಫೋರ್ಟಿ ಫಿಫ್ಟಿಗೆ ಹೋಗಲ್ಲ,
ಅಂದ್ರೆ ಅಂದ್ರೆ ಹಂಗಾದ್ರೆ ಎಷ್ಟಿರ್ತದೆ ತರ್ಟಿ ಫಾರ್ಟಿ ಅಂದ್ರೆ ನಿನ್ ಪ್ರಕಾರ ಎಷ್ಟಿರ್ಬೋದು?
ಒಂದು ನಲ್ವತ್ತೈದಕ್ಕೆ ರಿಜಿಸ್ಟರ್ ಆಗ್ಬಿಡ್ಬೇಕು.
ಹ್ಞೂ ಹ್ಞೂ ನಲ್ವತ್ತು.
ನಲ್ವತ್ತೈದಲ್ಲ, ಲಕ್ಷ ಎಲ್ಲ ಕೇಳ್ತಿರೋದು ನಾನು. ಅಳತೆ ಡೈಮೆನ್ಷನ್ ಯಾವ ಅಳತೆಲಿ ಇರ್ಬೋದು ನಿನ್ ಪ್ರಕಾರ ತರ್ಟಿ ಫಾರ್ಟಿ ಅಂದ್ರೆ?
ತರ್ಟಿ ಫೋರ್ಟಿ ಅಂದರೆ ಒಂದು ಒಂದು ಹತ್ತು
ಒಂದ್ ಹತ್ತಂಚು ಆಕಾಶ ಮನೆ. ಹಾ, ಅಷ್ಟೇನಾ?
ಹ್ಞೂ ನನ್ನ ಪ್ರಕಾರ ಅಷ್ಟಿರ್ಬೋದು, ನಿಮ್ಮ ಪ್ರಕಾರ ಹೇಳಿ ಹೇಳಿ ಮೇಡಮ್.
ಹಾ, ಸೈಟೆಲ್ಲ ನೋಡ್ತಾ ಇದ್ವಿ, ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಊರಿಗೆಲ್ಲ ನಮಗೆ ನಮ್ಮ ಊರಿಗೆ ಮತ್ತು ಲಕ್ಷ್ಮಣ್ ಜಾಬ್ಗೆಲ್ಲ ಹತ್ರ ಆಗುತ್ತೆ. ಹಾಗಾಗಿ ನಾವು ನಮ್ಮ ಕೆ ನಗರ ಸೈಡ್ ಅಂದರೆ ಹುಣಸೂರು ರೋಡು, ಮೈಸೂರು ಹುಣಸೂರು ರೋಡು ಈ ಥರ ಕಡೆ ನೋಡ್ತಾ ಇದ್ದೀವಿ ಅಲ್ವಾ ರೀ?
ಹ್ಞೂ
ಆ ಕಡೆ ಆದರೆ ನಮಗೆ ಊರಿಗೆಲ್ಲ ಹತ್ರ ಆಗುತ್ತೆ. ಹಾಗಾಗಿ ಹುಣಸೂರು ರೋಡ್ ಕಡೆ ನೋಡ್ತಾ ಇದ್ದೀವಿ.
ಮಾಮೂಲಿ ಲೆಫ್ಟ್ ಹೋಗಿ ಈಗ.
ನಮ್ಮ ರೈಟ್ ಕೆಲವು ಅಡ್ಜಸ್ಟ್ ಆಗ್ತಿಲ್ಲ, ನೋಡೋಣ ಇವತ್ತಾದರೂ ಆಗುತ್ತಾ. ಒಂದಿನಕ್ಕೆಲ್ಲ ಆಗೋ ಇದೇ ಇಲ್ಲ. ನೋಡುವ, ಅವ್ರು ಬಂದಿದ್ದಾರೆ, ಎಲ್ಲಿ ತೋರಿಸ್ತಾರೆ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ನಮ್ಗೆ ಎಲ್ಲ ಕಡೆ ಗೊತ್ತಾಗ್ಬಿಟ್ಟಿದೆ ಅಲ್ವಾ, ಸುತ್ತಿ ಸುತ್ತಿ ಎಲ್ಲೆಲ್ಲಿ ಯಾವ ರೈಟ್ ನಡೀತಾ ಇದೆ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋದೆಲ್ಲ ಆಲ್ಮೋಸ್ಟ್ ಅಷ್ಟು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ದಿನ ಆಯಿತು ನಾವು ಸೈಟ್ ನೋಡೋಕೆ ಹಿಡ್ದು.
ಈಗ ಹೆಚ್ಚು ಕಮ್ಮಿ ಹದಿನೈದು. ಹ್ಞೂ
ಅವತ್ತಿಂದ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ನಿಮಗೂ ಸಹ ಯೂಸ್ ಆಗ್ಬೋದು ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ.
ಮೇಡಮ್ ಅವ್ರದ್ದು ನಮೂನೆ ಮೂರು ನಾಲ್ಕು ಸೈಟ್ ಇದೆ ಸರ್. ಈ ಚಾನ್ಸಲ್ಲಿ ಸಿಕ್ಕಲ್ಲ ಸರ್, ಸುಳ್ಳಲ್ಲ. ನೆಕ್ಸ್ಟ್ ಹ್ಞೂ ಇದು ವಿಜಯನಗರ ಪೋಸ್ಟ್ ಕೆ ಪೋಸ್ಟ್ ಇದೆ.
ಅದೇ ಸೈಟ್ಗಳು ನಾಲ್ಕು ಇದೆಯಂತೆ. ಆಲ್ರೆಡಿ ಆ ಕಡೆ ಎಲ್ಲ ಮನೆಗಳು ಆಗಿದ್ದಾವೆ, ಪಕ್ಕದಲ್ಲಿ ಕಡೆನೂ ಮನೆ ಆಗಿದೆ. ಗಳು ಹಿಂಗೆ ಹೋದ್ರೆ ಯಾವುದು
ಇದೇ ಪರ್ಲ್ ಹ್ಯಾಬಿಟೆಡ್ ಪರ್ಲ್ ಹ್ಯಾಬಿಟೆಡ್ ಲೇಔಟ್ ಇದು.
ಪರ್ಲ್ ಹ್ಯಾಬಿಟೇಟ್ ಅಂತನಾ? ಹಾಂ, ಲೇಔಟು.
ಆಯ್ತಾ?
ಹ್ಞೂ
ಇದು ಈ ಕಡೆಕ್ಕಿರೋದು.
ಹಾಂ
ಇನ್ನು ಈ ಕಡೆಗೆ ಹಿಂಗೆ ಹಿಂಗೆ ತಿರ್ಗಿಸಿದ್ರೆ ವಿಜಯನಗರದ ಆ ರೋಡ್ಗೆ ಟಚ್ ಆಗ್ತದೆ ಅಂತ.
ಹ್ಞೂ ಹ್ಞೂ ಇನ್ನೇನಿಲ್ಲ, ಕನ್ಸ್ಟ್ರಕ್ಷನ್ ಆಲ್ರೆಡಿ.
ಇಲ್ಲ, ಪರ್ಲ್ ಹ್ಯಾಬಿಟೇಟ್ ಮುಗ್ದೋಗದೆ.
ಹಾಂ ಮ ಹಾಂ
ಇಲ್ಲಿ ಸೈಟ್ ಸಿಗೋದು ಕಷ್ಟ ಇಲ್ಲಿ.
ಹಾಂ
ಇದು ಪರ್ಲ್ ಹ್ಯಾಬಿಟೇಟ್ದು.
ಹ್ಞೂ
ಓ, ಇದೆ.
ವಿನಾಯಕ್ ಎನ್ಕ್ಲೇವ್ ಇದು.
ವಿನಾಯಕ ಎಂಕ್ಲೇವ್ ಅಲ್ಲ ಇದು, ವಿಜಯನಗರ ಅಟ್ಯಾಚ್ ಇದು.
ಹಾಂ, ವಿಜಯನಗರ ಅಟ್ಯಾಚ್.
ಪರ್ಲ್ ಹ್ಯಾಬಿಟೇಟ್ ಇದು.
ಹಾಂ, ಚೆನ್ನಾಗಿದೆ. ಯಾಕೆ ಇಲ್ಲೆಲ್ಲ ಇಷ್ಟೇ ದೂರ ಅಪ್ಪ ಅಲ್ಲೆಲ್ಲ ಮನೆ?
ಅದೇ ಡಬಲ್ ರೋಡು ಇದು.
ಹಾಂ
ವಿಜಯನಗರ, ಅದು ವಿಜಯನಗರ
ಹಾಂ ಇನ್ನೇನು ಅಟ್ಯಾಚ್ ಆದಂಗೆ ಸೈಟ್ ಇರೋದು.
ಅಟ್ಯಾಚ್. ಹ್ಞೂ
ಹ್ಞೂ ಎಷ್ಟು ಹೇಳ್ತವ್ರೆ?
ನಲವತ್ತೈದು ಹೇಳ್ತಾವ್ರೆ.
ಯಾಕೆ ಒಂದು ಒಂದು ಸೈಟ್ ಇಷ್ಟ ಆಗಿತ್ತು, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಇಲ್ಲಿ ಮೂರು ಸೈಟ್ ನೋಡಿದ್ವಿ.
ಹ್ಞೂ ಒಂದು ಸೈಟ್ ಹಾಕಲ್ಲ, ಮೂರು ಸೈಟ್ ನೋಡ್ದು ಅಲೆಯ.
ಲೀಗಲ್ ಅಡ್ವೈಸ್ ತೊಗೊಳ್ಳೋಣ ಅಂದ್ಬಿಟ್ಟು ಲಾಯರ್ ಹತ್ರ ತಗೊಂಡೋದ್ರೆ ಅವರು ಅವರಿಗೆ ರಿಜಿಸ್ಟರ್ ಆಗಿದೆ, ಆದರೆ ಅವ್ರ ಹಿಂದೆ ಮಾಡಿಕೊಟ್ಟಿರೋರು ಪತ್ರದಲ್ಲಿ ಬರ್ಕೊಟ್ಟಿರೋದು ಅಷ್ಟೇ, ರಿಜಿಸ್ಟ್ರೇಷನ್ನೇ ಆಗಿಲ್ಲ. ಅಕಸ್ಮಾತ್ ಅವ್ರು ಬಂದು ಕೇಸ್ ಹಾಕಿದ್ರು ಅದು ನಡೆಯುತ್ತೆ. ಹಾಗಾಗಿ ಅದನ್ನು ಡ್ರಾಪ್ ಮಾಡಿದ್ವಿ. ಈ ಥರದ್ದು ಸುಮಾರಷ್ಟು ಕೇಸ್ಗಳಿತ್ತು. ಹಂಗಾಗಿ ನಾವು ಆಲ್ಮೋಸ್ಟ್ ನಾವು ಲೋನ್ಗೆ ಹೋಗೋದು, ಯಾಕಂದರೆ ನಾವಂತೂ ಕ್ಯಾಶ್ ಅಷ್ಟೊಂದು ಇಟ್ಟಿಲ್ಲ ತಗೊಳ್ಳೋಷ್ಟು. ಲೋನ್ಗೆ ಹೋಗೋದ್ರಿಂದ ಡಾಕ್ಯುಮೆಂಟ್ಸ್ ಮೂಡ ಅಪ್ರೂವ್ಡ್ ಆಗಿರಬೇಕು, ಅವಾಗ ಏನಾಗುತ್ತೆ ಲೋನ್ ಕೊಡ್ತಾರೆ. ಹಾಗಾಗಿ ನಾವು ಮೂಡ ಅಪ್ರೂವ್ಡ್ ಇರೋದನ್ನೇ ತಗೋಬೇಕು, ಅಥವಾ ಡಿ ಸಿ ಕನ್ವರ್ಷನ್ ಆಗುತ್ತೆ. ಹ್ಞೂ ಅದು ಆಗುತ್ತೆ. ಆ ಥರ ಸೈಟ್ ನೋಡ್ತಾ ಇದೀವಿ. ಇನ್ನೊಂದು ನೋಡಿದ್ದು ಲೆವೆನ್ ಬಿ ಅಂತ ಊಟ್ಕಳ್ಳಿ ಹತ್ರ, ಅದು ಲೋನ್ ಕೊಡಲ್ಲ ಅಂದರು. ಮತ್ತು ಮುಂದೆನೂ ಪ್ರಾಬ್ಲಮ್ಮು, ನಾವು ಇನ್ನೊಬ್ರಿಗೆ ಸೇಲ್ ಮಾಡಬೇಕು, ಅಕಸ್ಮಾತ್ ಮನೆ ಕಟ್ಟೋಕ್ಕಾಗಲಿಲ್ಲ ಅಂತ ಅಂದ್ರೂ ಮುಂದೆ ಪ್ರಾಬ್ಲಮ್ ಆಗಬಾರ್ದು. ತಗೊಳ್ಳೋದೇ ಅಷ್ಟು ಕೂಡಿಸಿ ಹಾಂ ಲೋನ್ ತಗೊಂಡು ಸಂಬಳ ಕಟ್ಕೊಂಡು ಪ್ರತಿ ತಿಂಗಳು ಎಲ್ಲ ಮಾಡಿಕೊಂಡು ಅಷ್ಟೊಂದು ರಿಸ್ಕ್ ತೊಗೊಂಡು ತಗೊಳ್ಳೋದು. ಅದ್ರ ಮಧ್ಯೆ ಕರೆಕ್ಟಾಗಿರೋ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿರೋದೇ ತೊಗೋಬೇಕು. ಹಾಗಾಗಿ ಅಷ್ಟು ಹುಡುಕ್ತಾ ಇದ್ದೀವಿ, ಮೂಡ್ ಅಪ್ರೂವ್ಡೇ ತೊಗೋಬೇಕು ಅಂತ. ಇದು ಡಿ ಸಿ ಕನ್ವರ್ಷನ್ ಅಂತ ಹೇಳಿದ್ದಾರೆ, ನೋಡೋಣ, ಇಷ್ಟ ಆಗಿದೆ, ಒಳ್ಳೆ ಲೊಕೇಶನಲ್ಲೂ ಇದೆ. ಅದು ಡಾಕ್ಯುಮೆಂಟ್ಸ್ ಎಲ್ಲ ನೋಡಿಬಿಟ್ಟು ಒಂದ್ಸಲ ಲಾಯರ್ ಹತ್ರ ಲೀಗಲ್ ಅಡ್ವೈಸ್ ತೊಗೊಂಡು ಆಮೇಲೆ ಮುಂದುವರಿಯೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ಕ್ರೀನ್ ಉದ್ದುಗಿಲ್ಲ, ಉದ್ದುಗೆ ಟೈಫಾಯ್ಡ್ ಇದೆ, ಹಾಗಾಗಿ
ನಂಗೆ ಕೊಟ್ಟಿಲ್ಲ ಅಂದ್ರೆ ಇರೋದು ಇಲ್ಲ ನಂಗೆ.
ಲಕ್ಷ್ಮಣ್ಗೆ ಕುಲ್ಫಿ, ನನಗೆ ಬಟರ್ ಸ್ಕಾಚ್.
ಸರ್ ಹೇಳಿ.
ಹ್ಞೂ ಜೀವ ತಂಪಾಯ್ತೈತೆ ಒಳಗಡೆ ಹೋದರೆ. ಹ್ಞೂ
ಫಾರ್ಟಿ ಸಿಕ್ಸ್ಟಿ ಅದೇ ಇದು.
ಫಾರ್ಟಿ ಸಿಕ್ಸ್ಟಿ ಇದೆ, ಬಟ್ ನಮ್ಮ ರೇಟಿಗೆ ಜಾಸ್ತಿ ಆಯಿತು, ಒಂದು ಕೋಟಿ ಹತ್ತತ್ರ ಆಗುತ್ತಂತೆ.
ಅವ್ರು ಏ ಇಲ್ಲ, ಅರವತ್ತೈದು ಲಕ್ಷ ಹೇಳ್ದ ಇದು.
ಹಾಂ, ಅರವತ್ತೈದು ಲಕ್ಷ ಆಗುತ್ತಂತೆ ವಿನಾಯಕ ಎನ್ಕ್ಲೇವಲ್ಲಿ.
ಹ್ಞೂ
ಸೊ ನಾವು ಆ ಬಡ್ಜೆಟಲ್ಲಿ ನೋಡ್ತಾ ಇಲ್ಲ.
ನಮ್ಮ ಬಜೆಟ್ ಏನಿದ್ರು ಐವತ್ತರೊಳಗೆ ಎಲ್ಲ ಮುಗಿದು ಬಿಡ್ಬೇಕು.
ಹಾಂ, ಏನು ಬೇಜಾನಿದೆ ಅಂದರೆ ನಮ್ಮ ರೈಟಿಗೆ ಅಡ್ಜಸ್ಟ್ ಆಗಬೇಕು, ಆಮೇಲೆ ಆ ಲೊಕೇಶನ್ ನಮ್ಗೆ ಇಷ್ಟ ಆಗಬೇಕು, ಡಾಕ್ಯುಮೆಂಟ್ಸ್ ಪಕ್ಕಾ ಇರಬೇಕು, ಇನ್ನೊಂದು ಲೋನ್ ಆಗಬೇಕು, ಇವೆಲ್ಲವೂ ಆಗಬೇಕು. ಹಾಗಾಗಿ ಎಲ್ಲವೂ ಆಗಬೇಕು ನೋಡಬೇಕು ಅಂದರೆ ತುಂಬಾ ಟೈಮ್ ಬೇಕು. ನೋಡ್ತಾ ಇದ್ದೀವಿ. ಅದು ಈ ಬಿಸಿಲಲ್ಲಿ, ಯಪ್ಪಾ ಬಿಸಿಲು ಅಂದರೆ ಎಷ್ಟು ತಲೆ ನೋಯ್ತೈತೆ ಅಂತ.
ನೋಡೋಣ ಎಲ್ಲಿದೆಯೋ ಗೊತ್ತಿಲ್ಲ,
ಋಣ ಎಲ್ಲಿದೆಯೋ ಗೊತ್ತಿಲ್ಲ ಮಾತ್ರ.
ನೋಡ್ತಾನೇ ಇದೀವಿ. ನಾವು ಮದುವೆಯಾಗಿ ಹದಿನಾಲ್ಕು ವರ್ಷ ಆಯಿತು. ಹದಿನಾಲ್ಕು ವರ್ಷದಿಂದ ಸೈಟ್ ನೋಡಬೇಕು ಅಂತ ಎರಡು ಸಲ ಬಂದು ಎರಡು ಸಲನೂ ತಗೊಳಕ್ಕಾಗದೆ ಹೋಗಿದ್ದು.
ಬಟ್ಟು
ಇದು ಮೂರನೇ ಸಲ ಬಂದಿದ್ದೀವಿ.
ಈ ಸಲ ಮೂರು ಸರಿ
ಈ ಸಲ ಎಲ್ಲರೂ ತಗೊಳ್ಳೇಬೇಕು ಅಂದ್ಕೊಂಡಿದೀವಿ.
ಮೂರನೇ ಸಲ ಬಂದೀವಿ. ಜೊತೆಗೆ ಇಷ್ಟೊಂದು ಸರಿ ನೋಡೈತಿಲ್ಲ ನಾವು. ಒಂದೊಂದು ದಿನ ಒಂದೊಂದು ಸರಿ ಎರಡು ದಿನ ನೋಡೋ ಅಷ್ಟೇ.
ನೋಡೇ ಇರಲಿಲ್ಲ, ಒಂದಿನ ಬಂದು ನೋಡಿದ್ದು ಅಷ್ಟೇ, ಒಂದಿನ ಎರಡು ದಿನ ನೋಡಿದ್ದು. ಈ ಸಲ ಮಾತ್ರ ಹದಿನೈದು ದಿನ ಇಲ್ಲಿ ಇಪ್ಪತ್ತು ದಿನ ಆಯಿತು.
ಈ ಸಲ ಹದಿನೈದು ದಿನ ಆಯ್ತು ನೋಡಕ್ಕೆ ಹಿಡ್ದು. ಹ್ಞೂ
ಇಪ್ಪತ್ತು ದಿನದಿಂದ ನೋಡ್ತಾನೆ ಇದೀವಿ. ಈ ಸಲ ಅಂತೂ ಎಲ್ಲಾದರೂ ಒಂದು ತಗೊಂಡೇ ತಗೋಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ನೋಡೋಣ. ನಾಲ್ಕೈದು ಲಕ್ಷದಿಂದ ಸೈಟ್ಗಳೆಲ್ಲ ಕಿತ್ತೋಗ್ತಾ ಇದೆ.
ನೋಡ್ತೀಯಾ?
ಯಾವ ರೋಡಲ್ಲಿ ಬಂದರೆ ಇದು?
ಬೆಳವಾಡಿ
ಬೆಳವಾಡಿ ರೋಡಲ್ಲಿ ಹಿಂಗೆ ಬಂದರೆ ನೋಡಿ, ರೋಡು ರೋಡ್ ಪಕ್ಕನೇ ಇವೆ ಸೈಟ್ಗಳು.
ಸಪ್ತಗಿರಿ.
ಸಪ್ತಗಿರಿ ಲೇಔಟ್ ಅಂತ ಇದೇ ರೋಡು, ಇದೇ ಸೈಟ್ಗಳು.
ಹಾಂ, ಕೊಡ ಇಲ್ಲಿ ಮಾಮನೆ.
ಸಪ್ತಗಿರಿ ಲೇಔಟ್ ಅಂತ ನೋಡಿದ್ದೀವಿ. ಇಲ್ಲೂ ಸೈಟ್ ನೋಡಿ, ಅಲ್ಲಿ ಪಾರ್ಕು, ಅಲ್ಲೇ ಸೈಟ್ಗಳು, ಅದು ರೋಡು, ಇದು ರೋಡ್ ಮಾಡಿದ್ದಾರೆ. ಚೆನ್ನಾಗಿದೆ ಲೊಕೇಶನ್ ಎಲ್ಲ ನೋಡಿ. ಆಲ್ರೆಡಿ ಅಲ್ಲೆಲ್ಲ ಮನೆಗಳಾಗಿದ್ದಾವೆ. ಇದೇ ವಿಜಯನಗರ ಅಟ್ಯಾಚ್ ಆದಂಗೆ ಅಲ್ವೇನ್ರಿ?
ಹ್ಞೂ, ಒಂದು ಹತ್ತು ಕಿಲೋಮೀಟ್ರ್ ಹದಿನೈದು ಒಂದು
ಎಷ್ಟು ಇನ್ನೊಂದು ಕಿಲೋಮೀಟ್ರ್ ಹೋದರೆ ವಿಜಯನಗರನೇ ನೋಡಿ.
ಕಿಲೋಮೀಟ್ರ್.
ಇದೆ ನೋಡಿ ಅಲ್ಲಿ
ಇದು ಸೇಲಾಗದೆ ಇದೊಂದು ಇವಾವೆ
ಒಂದು ಮೂರು ಇದಾವೆ ಈಗ ಸದ್ಯಕ್ಕೆ.
ಅಲ್ಲಿ. ಇದು ಪಾರ್ಕ್ ಅಟ್ಯಾಚಿಂಗ್ ಇದು ನಾಲ್ಕಾಗದೆ, ಐದು ಆರು.
ಹ್ಞೂ ನೋಡಿ, ಇದು ಐದು ಆರು ಇವೆರಡು ಸೇಲ್ಗಿದಾವೆ ನೋಡಿ. ಅದೇ ರೋಡು ನೋಡಲ್ಲಿ ವೆಹಿಕಲ್ಸ್ ಎಲ್ಲ ಓಡಾಡ್ತಿದ್ದಾವೆ. ಆದರೆ ಅವ್ರು ಎಷ್ಟು ಹೇಳ್ತಿದ್ದಾರೆ? ತರ್ಟಿ ಫಿಫ್ಟಿ ಇದೆ ಅಲ್ವೇನ್ರಿ ಮೆಸರ್ಮೆಂಟು?
ಹ್ಞೂ ಹ್ಞೂ
ತರ್ಟಿ ಫಿಫ್ಟಿ ಇದೆ. ಅಮೌಂಟ್ ಬಂದು ಐವತ್ತ್ಮೂರು ಲಕ್ಷ ಹೇಳ್ತಿದ್ದಾರೆ.
ಹ್ಞೂ
ರಿಜಿಸ್ಟ್ರೇಷನ್ ಅಂತ ಎಲ್ಲ ಹೋದರೂ ಐವತ್ತೇಳು ಆಗುತ್ತೆ.
ಹ್ಞೂ
ಅದೇ ಒಂದು ಐದು ಲಕ್ಷ ಜಾಸ್ತಿ ಆಯಿತು ಅಂತೇಳಿ ನಾವು, ಅಂದರೆ ಅಮೌಂಟ್ ಜಾಸ್ತಿ ಆಗ್ತಿಲ್ಲ ಈ ಸೈಟ್ಗೆ, ಆದರೆ ನಮ್ಗೆ ಇನ್ನೊಂದು ಐದು ಲಕ್ಷ ಒಂದ್ಸತ್ ಕಷ್ಟ ಆಗುತ್ತೆ ಅಂತ ಸದ್ಯಕ್ಕೆ ಪೆಂಡಿಂಗಲ್ಲಿ ಇಟ್ಟಿದ್ದೀವಿ.
ನಮ್ಮ ಹತ್ರ ದುಡ್ಡಿಲ್ಲ, ನಮ್ದು ದುಡ್ಡಿಲ್ಲ ಅಷ್ಟೇ.
ನೋಡಿ ಚೆನ್ನಾಗಿದೆ ಇದು ಸೈಟು. ನೋಡೋಣ ಯಾವುದಾಗುತ್ತೆ ಗೊತ್ತಿಲ್ಲ. ಇದು ಇಲ್ವಾಲ, ಇಲ್ವಾಲದಲ್ಲಿ ನೋಡ್ತಾ ಇದ್ದೀವಿ ಈಗ B S R ಲೇಔಟಲ್ಲಿ.
B S R project ಇದೊಂದು ಅದೇ, ಇದು
ಹಾಂ, ಇದೊಂದಿದೆ.
ರೋಡ್ ಇಟ್ಟಿದ್ದು,
ಆಲ್ರೆಡಿ ಎಲ್ಲ ಕಡೆ ಮನೆಗಳಾಗಿದ್ದಾವೆ.
ರೋಡ್ ಇಟ್ಟು ರೋಡ್ ಇಟ್ಟಿದ್ದು ಇದೊಂದು ಅದೇ.
ಸೈಟ್ಗಳನ್ನ ನೋಡ್ತಾ ನಾನು ವೀಡಿಯೋಸ್ನ ಮಾಡೋಕ್ಕಾಗಿರಲಿಲ್ಲ. ಮತ್ತು ಇನ್ನೂ ಬೇರೆ ರೀಸನ್ಸಿಂದ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ ಎಷ್ಟು ದಿನದವರೆಗೂ. ಇನ್ನು ಮುಂದೆ ಕಂಟಿನ್ಯೂಯಸ್ಸಾಗಿ ಖಂಡಿತವಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಪ್ರಾಮಿಸ್ ಮಾಡ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಸೈಟ್ ತೊಗೊಂಡ್ವಾ ಅಥವಾ ಮನೆ ತೊಗೊಂಡ್ವಾ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ please like, share and comment ಮಾಡಿ ಅಂತ ಹೇಳ್ತಾ.